ಎಲ್ಲರಿಗೂ ನಮಸ್ಕಾರ ನಂದು ಎರಡು ಸಿನಿಮಾ ಆದ್ಮೇಲೆ ಬೇರೆ ಬೇರೆ ಸಿನಿಮಾಗಳು ಬರ್ತಾ ಇದ್ದರು ಆದರೆ ಹದಿನೈದು ವರ್ಷ ಹಿಂದೆ ಡೈರೆಕ್ಟ್ ಆಗಿದೆ ನನ್ನ ಟ್ರಾವರ್ಟ್ ಅಂತ ಏನು ಕನಸಿರಲಿಲ್ಲ ನನ್ನ ಮುಂಗಡಾದ ಸೂರ್ಯ ಸಿನಿಮಾನ ಬಂದೆ ದಯವಿಟ್ಟು ಪಾಠ ನಾನು ಅಸೋಸಿಯೇಟ್ ಆಗಿದ್ದಾಗ ಫಸ್ಟ್ ಟೈಮ್ ಒಬ್ಬರು ಸೂಪರ್ ಸ್ಟಾರ್ ಸ್ಟಾರ್ನನ್ನು ಮೇಲೆ ಕೈಯಲ್ಲಿ ಯಾವ ಅಂತ ಕೇಳಿದ್ರು ನಾನು ಚಾಮರಾಜನಗರ ಆಟ ಅದು ಯಾವ ಆ ಗಡ್ಡಿ ಕುಡಿಯೋ ಟೈಮಲ್ಲಿ ಅವರು ಕಾರಲ್ಲಿ ಪಾಸ್ ಆಗ್ತಾ ಇರ್ತಾರೆ ನಾನು ಬೈಕಲ್ಲಿ ಆಗಬೇಕು ಫಸ್ಟ್ ಟೈಮ್ ಅವರ ಜೊತೆ ಸ್ಕ್ರೀನಲ್ಲಿ ಪಾಸ್ ಆಗ್ತೀನಿ ಅವತ್ತು ಪಾಸಾಗಿದ್ದ ಕರೆಂಟು ಇವತ್ತೂ ತೊಪಿನೇ ಆಗುತ್ತೆ ಅಣ್ಣ ತುಂಬ ಥ್ಯಾಂಕ್ ಯು ಅಣ್ಣ ನನ್ನ ಲೈಫಿನ ಪ್ರತಿ ಬದಲಾವಣೆಯಲ್ಲೂ ನೀರೋದಕ್ಕೆ ತುಂಬ ಥ್ಯಾಂಕ್ ಯು ಅಣ್ಣ ಹಾಗೆ ಈ ಸಿನಿಮಾ ಈ ಹಂತಕ್ಕೆ ಬಂದು ನಿಲ್ಲೋದಕ್ಕೆ ಒಂಥರ ಬ್ಯಾಕ್ವರ್ ಆಗಿ ಹಿಡನ್ ಜಮ್ ಅಂತ ಹೇಳ್ತಾರಲ್ಲ ಹಂಗೆ ಪೂರ್ಣಿಮಾ ಮೇಡಮ್ ಅವರು ಅಮ್ಮ ದಯವಿಟ್ಟು ನೀವು ಯಾರಿಗೂ ಗೊತ್ತಾಗಲ್ಲ ನೀವು ಎಲ್ಲರನ್ನೂ ನಮ್ಮ ಪ್ರೊಡ್ಯೂಸರ್ ಆಗಲಿ ಎಲ್ಲರೂ ಹೀಗೆ ಬ್ಯಾಲೆನ್ಸ್ ಮಾಡಿ ಎಲ್ಲರೂ ಈ ಯಂತ್ರಕ್ಕೆ ಕರ್ಕೊ ಬಂದಿದ್ದಕ್ಕೆ ತುಂಬ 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 ಥ್ಯಾಂಕ್ಸ್ ಸಿನಿಮಾ ಈಗ ಸಿನಿಮಾ ವಿಷಯಕ್ಕೆ ಬರ್ಬಿಟ್ಟರೆ ಈ ಸಿನಿಮಾ ಕಥೆ ಫಸ್ಟ್ ಹೇಳಿದ್ದು ನಮ್ಮ ನರಸಿಂಹಮೂರ್ತಿ ಅವರು ಮತ್ತು ಶಿವ ಅವ್ರು ಹೇಳಿದೆ ಅವರಿಂದನೇ ಶುರುವಾಗಿತ್ತು ನಮ್ಮ ನಾಗರಾಜ್ ಅವ್ರಿಗೆ ಕತೆ ಗೊತ್ತಿತ್ತು ಬಟ್ ನಮ್ಮ ಸುರೇಶ್ ಅನ್ನೋದು ಕಥೆನೇ ಗೊತ್ತಿರಲಿಲ್ಲ ಅವ್ರು ಏನಂದರೆ ಈ ನಮ್ಮ ಆಡಾಗ ಮಾಡ್ತೀಯಾ ಅಂತ ಹೇಳಿದ್ರು ಅದು ಯಾವ ಮಾತಲ್ಲಿ ಕಥೆ ಕೇಳ್ದೆ ಪ್ರೊಡ್ಯೂಸ್ ಮಾಡಿದ್ದು ಏಕೈಕ ಪ್ರೊಡ್ಯೂಸರ್ ಅಂದರೆ ನಮ್ಮ ಸುರೇಶ್ ಅವರು ತೆರ ಎಲ್ಲ ಶುರುವಾಯಿತು ನಾಗಾಪಣ್ಣ ಸರ್ ಹತ್ರ ಹೋಗಿ ಉರ್ಗಡೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಏನೋ ಒಂದು ಮಾಡೋಣ ಬಗ್ಗೆ ಸರಿ ಆಯ್ತು ಹೇಳಿ ಕಾನ್ಫಿಡೆಂಟ್ ಆಯ್ತಲ್ಲ ಮಾಡೋಣ ಅಂತ ಹೇಳಿದ್ರು ನನ್ನ ಜೀವನದ ಅತ್ಯುತ್ತಮ ಘಟ್ಟ ಏನಂದ್ರೆ ರಾಷ್ಟ್ರ ಪರಿಸ್ಥಿತಿ ರಾಜ್ಯ ಪರಿಸ್ಥಿತಿ ಎಲ್ಲ ತಗೊಂಡವ್ರಿಗೆ ಫಸ್ಟ್ ಟೈಮ್ ಆ್ಯಕ್ಷನ್ ಅಂತ ಹೇಳ್ಬೇಕಂದ್ರೆ ಎಷ್ಟು ಭಯ ಇತ್ತು ಅಂದ್ರೆ ಕೇಳಿಸ್ ಆಕ್ಟ್ ಮಾಡಿದ್ರು ಕೇಳಿಸ್ತದೆ ಆಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ ಫಸ್ಟ್ ಟೈಮ್ ಕೇಳಬೇಕು ಥ್ಯಾಂಕ್ ಯು ಸರ್ ಹಂಗೆ ರಾಜೇಶ್ ನಾಗರಂಗ್ ಅವರು ಚಂಡಸಪ್ಪಿಗೆಯಲ್ಲಿ ಹೀರೋ ಆಗೋದಕ್ಕೆ ಅವರು ಒಂದು ಕಾರಣ ಮತ್ತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು ಈ ಸಿನಿಮಾದಲ್ಲೂ ಅವರು ನನ್ನ ಮುಂದಿನ ಹಂತಕ್ಕೆ ಕರ್ಕೊಂಡೋಗಿದ್ದಕ್ಕೆ ಆ ಟೈಮಲ್ಲೂ ನನ್ನ ಜೊತೆಲಿಕ್ಕೆ ರಾಜೇಶ್ ಅವ್ರಿಗೆ ಥ್ಯಾಂಕ್ಸ್ ಹಂಗೆ ಚಂದ್ರಚೂಡು ಅವ್ರಿಗೆ ಅವ್ರನ್ನ ಯಾವಾಗ ಸಿಕ್ಕಿದ್ರು ಚಂದೆಲ್ಲ ಸಿಕ್ಕಿದ್ರು ಶೂಟಿಂಗಲ್ಲಿ ಮಾತ್ರ ಬೆಳಕ ಸಿಕ್ಕಿದ್ರು ಥ್ಯಾಂಕ್ ಯು ಚಂದ್ರಣ್ಣ ಹಂಗೆ ಈ ಸಿನಿಮಾದಲ್ಲಿ ಏನಿದ್ದೇವೆ ಅದನ್ನು ನನ್ನ ಬ್ರದರ್ ಅಂತ ಹೇಳಿ ನನ್ನ ಜೊತೆಯಲ್ಲಿ ಬೆನ್ನಾಗಿ ಮಾಸ್ತಿ ಅವ್ರಿಗೆ ಥ್ಯಾಂಕ್ ಯು ಹಂಗೆ ನನ್ನ ಗೆಳೆಯ ಅವನಿಗೆ ಥ್ಯಾಂಕ್ಸ್ ಹೇಳಿದ್ರೆ ಇಷ್ಟ ಆಗೋಲ್ಲ ಲವ್ ಯು ಹಾಗೆ ಇಲ್ಲೆಲ್ಲ ಬಂದಿರೋ ನನ್ನ ಫ್ಯಾಮಿಲಿಯವ್ರಿಗೆ ನನ್ನ ಸ್ನೇಹಿತರಿಗೆ ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಹಂಗೆ ಧನ್ಯವಾದ ಆ್ಯಕ್ಟ್ ಮಾಡಿ ನಿಮಗೂ ಥ್ಯಾಂಕ್ ಯು ಹಾಗೆ ಕತೆ ಕೊಟ್ಟಂಥ ಸತ್ಯವ್ರಿಗೂ ಥ್ಯಾಂಕ್ ಯು ಜಾಸ್ತಿ ಒಂದು ಟೈಮ್ ತಗೊಳ್ಳೋಲ್ಲ please